ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥ ಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ
ಇಂದೇ ಕರೆ ಮಾಡಿ ಒಂಬತ್ತು.
ಕಷ್ಟ. ಈ ಪುಣ್ಯಾತ್ಮಂಗಂತೂ ನಾನು ಹೇಳೋದೇ ಬಿಟ್ಬಿಟ್ಟಿದ್ದೀನಿ. ಅಷ್ಟು ಸೂಕ್ಷ್ಮ ಅವನು ಅಲ್ಲನಪ್ಪ. ನಿನ್ ಕೈಲಿ ಪ್ರಾಬ್ಲಮ್ ಸಾಲ್ವ್ ಮಾಡೋಕ್ಕಾಗಲ್ಲ. ಪ್ರಮುಖರಿಗೆ ಏನು ಸಮಸ್ಯೆ ಅಂತ ಅವ್ರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಾದ್ರೂ ಮಾಡ್ಬೇಕಲ್ಲ ನೀವು, ಅಲ್ವಾ? ಆಗಲ್ಲ ಅಂತ ರಿಜೆಕ್ಟ್ ರಿಜೆಕ್ಟ್ ಮಾಡೋದು ಬಹಳ ದೊಡ್ಡದಲ್ಲ. ಒಂದ್ಸರಿ ರಿಜೆಕ್ಟ್ ಆದ್ರೆ ಮತ್ತೆ ಆ ಪ್ರೋಸೆಸ್ಸಿಗೆ ಬರೋಕ್ಕೆ ನಾವು ಯಾರಿಗೂ ಇವ್ರಿಗೆ ಹೇಳ್ತೀವಿ, ಅಪ್ಲೋಡ್ ಮಾಡಕ್ಕೆ ಹೇಳ್ತೀವಿ, ಮಾಡ್ತೀವಿ. ಪ್ರೋಸೆಸ್ ಎಷ್ಟು ಲೇಟ್ ಆಗುತ್ತೆ. ಕೂತ್ಕೊಂಡು ನೀವು ರೆವೆನ್ಯೂ ಆಫೀಸರ್ಸ್ ಇರ್ತಾರೆ, ಅವ್ರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ ಅವಶ್ಯಕತೆ ಇದ್ರೆ ಕಮಿಷನ್ ಭೇಟಿ ಮಾಡ್ಬೇಕಲ್ಲ ನಾವು, ಅಲ್ವಾ? ಹೆದರ್ಕೊಳ್ಳೋಂಥದ್ದು ಏನಿದೆ? ನಿಮ್ಗೆ ಯಾವುದಾದ್ರೂ ಈ ಕ್ಷಣ ತನಕ ನಂಗೆ ಹೇಳಿ, ನಾನು ಯಾವ್ದಾದ್ರು ಅಕಸ್ಮಾತ್ ಫೋನ್ ಮಾಡಿದಾಗ, ಅದು ಪದ ಪ್ರಯೋಗ ಮಾಡ್ತೇನೆ, ಅಕಸ್ಮಾತ್ ಫೋನ್ ಮಾಡಿದಾಗ ಇಲ್ಲಿಗೆಲ್ಲ ಮಾಡಿ ಅಂತ ಯಾವ್ದಾದ್ರು ಒಂದು ಹೇಳಿದ್ದೀರೇನ್ರಪ್ಪ? ಹೇಳಿದ್ರೆ ನಂಗೆ ಹೇಳಿ, ಸರ್ ಇದು ಮಿಸ್ಟೇಕ್ ಇದೆ, ಹಿಂಗೆ ಮಾಡಕ್ ಬರಲ್ಲ, ಇನ್ನೊಂದೆರಡು ಮೂರು ಸಂಗತಿ ಅವ್ರು ಹೇಳಿದ್ರು, ಅದಕ್ಕೆ ಪರಿಹಾರ ಹುಡುಕಕ್ಕೆ ಏನ್ ಬೇಕೋ ಪ್ರಯತ್ನ ಮಾಡಿದ್ರು ನಾವು. ಆ ಥರ ಯಾವ್ದಾರು ಹೇಳಿದ್ರೆ ಹೇಳಿ ನಂಗೆ. ನಾವು ಹೇಳಿದ್ದೆಲ್ಲ ಲೇಟೇ, ಹಂಡ್ರೆಡ್ ಪರ್ಸೆಂಟ್ ಕಮಿಷನ್. ನಮ್ಮ ಹತ್ರ ಬಂದವರಿಗೆ ನಾವೆಲ್ಲಾರು ಹೇಳಿದ್ರೆ ಅಕಸ್ಮಾತ್ ಅದು ಹಂಡ್ರೆಡ್ ಪರ್ಸೆಂಟ್ ಹೊಡಿ ಸೈಕಲ್ ನೀನು ಅಂತಾನೆ ಹೇಳಿರೋದು ನಾವು. ಯಾರು ಯಾವಾಗ ಏನು ಎಲ್ಲಿ ಏನು ಹೆಸರು ಹೇಳಕ್ ಹೋಗಲ್ಲ ನಾನು. ಇದು ನಡೆಯುತ್ತೆ, ಯಾಕೆ ಮಾಡ್ತೀವಿ? ಈ ಮಾಡೋ ಅವಶ್ಯಕತೆ ಇದೆಯಾ? ಕೂತ್ಕೊಳ್ಳಿ. ಇದು ಯಾಕೆ ಹೇಳಿದೆ ಅಂತ ಹೇಳಿದ್ರೆ ಅದ್ರಗಡೆ ಕಾಣ್ತಿದೆ ಅಜಾನುಭಾವ ಶರೀರ ನಿಂದು.
ತುಂಬಾ ಜನ ಇದ್ದೀರಾ ಆ ಥರ ಸೂಕ್ಷ್ಮಕ್ಕೊಳಗಾಗಬಾರ್ದು. ನಾವೇನೋ ಹೇಳ್ತಿದೀವಿ, ಏನೋ ಮಾಡ್ಬಿಟ್ಟು ನಮ್ದು ಪ್ರೆಷರ್ ಅಲ್ಲ ಅದು. ನಮ್ದು ಆಗ್ಲೇ ಏನೋ ಕಳಕಳಿ ಬಿಟ್ರೆ ನಮ್ದು ಒತ್ತಡ ಅಲ್ಲ. ನಾವೇನಾದ್ರು ಫೋನ್ ಮಾಡಿದ್ರೆ ಮಾಡ್ರಪ್ಪ ಬೇಗ ಅಂತ ಹೇಳೋದು ಹೇಳೋದು ಬಿಟ್ರೆ ನಾವು ಮೂರು ಸರಿ ನಾಲ್ಕು ಸರಿ ಅವ್ರು ನಮ್ಮ ಹತ್ರ ಬಂದು ಇನ್ನೂ ಮಾಡಿಲ್ಲ ಇನ್ನೂ ಮಾಡಿಲ್ಲ ಅಂತ ಹೇಳಿದ್ರೆ ನಾವು ಅವಾಗ ಪ್ರೆಷರ್ ಮಾಡ್ಬೇಕಾಗತ್ತೆ. ಯಾಕಪ್ಪ ಏನು ಸಮಾಚಾರ ಅಂತ ತಪ್ಪು ತಿಳ್ಕೋಬೇಡಿ. ಮೂರು ಡಿವಿಷನ್ ಅಲ್ಲಿ ರೇಟ್ ಶೀಟ್ ಅನೌನ್ಸ್ ಮಾಡೋದಂದ್ರೆ ಮಾಡ್ಬಿಡಿ. ಉದಾಹರಣೆ ಬಹಳ ನೋವಿನಿಂದ ಹೇಳ್ತಾ ಇದ್ದೀನಿ ಈ ಸಂಗತಿ. ಬೇಡ ರೀ, ನಿಮ್ಗೆ ಯಾವ ಕುಟುಂಬಕ್ಕೂ ಒಳ್ಳೇದಾಗಲ್ಲ. ಪರಿಹಾರ ಕೊಟ್ಟರೆ ಸಾಯೋ ತನಕ ನಮ್ಮ ನೆನಪು ನೆನಪು ಮಾಡ್ಕೊಳ್ತಿದ್ದಾರೆ. ಇವತ್ತು ಹನುಮಂತರಾಜ ನಾನು ನೆನಪು ಮಾಡ್ಕೊಳ್ತೀನಿ ಸರ್, ಗೊತ್ತು. ಯಾಕೆಂದ್ರೆ ಅಪ್ಪಾಜನ ಕಂಪನಿ ನೀರು ಕೊಟ್ಟರು ಅಂತ ಸರ್. ಹೀಗೆ ಆಗ್ಬೇಕು ಅಂತ ನನ್ನ ಅಪೇಕ್ಷೆ. ಇಲ್ಲಿರೋರು ಯಾರು ಯಾರನ್ನು ಮರಿಬಾರ್ದು. ಯಾವ ರೀತಿ ನೆನ್ಪಿಟ್ಕೋಬೇಕು ಅಂತ ನಾವು ಯೋಚನೆ ಮಾಡಬೇಕು. ಅಯ್ಯಪ್ಪ ಅವನ ಅಂತ ಯಾಕೆ ನೆನ್ಪಿಟ್ಕೋಬೇಕು, ಇವರ ಸರ್ ಭಾಳ ಒಳ್ಳೆಯ ಸರ್, ಈ ಥರ ನೆನ್ಪಿಟ್ಕೊಳ್ಳೋ ಹಾಗೆ ಮಾಡಬೇಕು, ಯೋಚನೆ ಮಾಡಿ. ಪರಿಹಾರನೇ ಹೇಳಲ್ಲ ಅವನು ಅಂತ. ಅವನೇನು ಮಾಡಬಾರ್ದು ಮಾಡ್ತಾನೆ ಅದಕ್ಕಿಂತ ಹೆಚ್ಚಾಗಿ ಮುಗಿಸ್ಕೊಡ್ಬೇಕಲ್ಲ ಕೆಲಸ ಅವ್ರ ಟೇಬಲ್ಲಿಗೆ ಹೋದ್ರೆ. ಇದು ಪರಿಸ್ಥಿತಿ. ಹೇಳಿದಲ್ಲ, ಒಂದೊಂದೇ ಒಂದೊಂದೇ ಎಲ್ಲದನ್ನೂ ಹೇಳ್ಬೋದು ನಾನು ಕಮಿಷನರ್. ಇದು ನೀವು ಒಂಚೂರು ಹೆಂಗೆ ಹೇಳಿದ್ರೆ ಹೆಂಗೆ ಸಾಲ್ವ್ ಮಾಡ್ತೀರಾ ಹೇಳಿ ಮಾಡಿ. ನನಗೆ ನನ್ನ ಬಗ್ಗೆ ಸಿಟ್ಟಿಲ್ಲ, ಬೇಜಾರಿಲ್ಲ. ಇವ್ರ ಬಗ್ಗೆ ಸಿಟ್ಟಿಲ್ಲ, ಬೇಜಾರಿಲ್ಲ. ಯಾರ ಬಗ್ಗೆನೂ ಪ್ರೀತಿನೂ ಜಾಸ್ತಿ ಏನಿಲ್ಲ ನನಗೆ. ಅವಶ್ಯಕತೆ ಬಿದ್ದಾಗ ನಾನು ಇವರು ನಾಗೇಂದ್ರ ಜಗಳ ಆಡೋ ಮತ್ತು ಹೋಗಿರೋರು ನಾವೆಲ್ಲ, ಇಲ್ಲ ಅಂತೇನಿಲ್ಲ. ಯಾಕಂದ್ರೆ ಅವ್ರು ಅವ್ರದ್ದು ಹೇಳ್ತಿದ್ರು, ನಾವು ನಮ್ದು ಹೇಳ್ತಾ ಇದ್ವಿ. ಯಾವುದೋ ಒಂದು ಜಾಗದಲ್ಲಿ ಒಂದು ಪರಿಹಾರ ಸಿಗ್ತಾ ಇತ್ತು. ಅನ್ಸಿದೆಯೋ ಇಲ್ಲೋ ಹೇಳಿ ನನಗೆ. ಹೌದು ಅಂತ ಅನ್ಸಿದ್ರೆ ಹೌದು ಸರ್ ಅಲ್ಲೆಲ್ಲ ಚರ್ಚೆ ಮಾಡಿದ್ದಾರೆ ಅಂತ ಅನ್ಸಿದ್ರೆ ಸರಿ ಮಾಡಕ್ ನೋಡೋಣ. ಇಲ್ಲ ಸರ್ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಹೇಳಿದ್ರೆ ಸರಿಯವರೇ ಹೇಳ್ತಾರೆ ಸರಿ ಇಲ್ಲ ಅಂತ ಹೇಳಿದ್ರೆ ಅದನ್ನು ನಂಗೆ ಹೇಳಿ, ತಪ್ಪೇನಿಲ್ಲ. ಸುಮ್ಮ ಸುಮ್ಮನೆ ನಿಮ್ಮ ಮೇಲೆ ಆಪಾದನೆ ಮಾಡಕ್ಕೆ ನಂಗೆ ಏನು ಹೇಳಿ. ಇಲ್ಲೊಬ್ರು ಬೃಹಸ್ಪತಿ ಇದ್ದಾರೆ. ಆರೋ ಸೆಕ್ಷನ್ ಬಹಳ ಪಾದರಸ ಥರ ಕೆಲಸ ಮಾಡೋ ಹಾಗೆ ಆಗ್ಬೇಕು, ಆಗತ್ತೆ ಅಂತ ನಂಬಿಕೆ ಇಟ್ಕೊಂಡಿದ್ದೀವಿ. ಯಾವ ನಾಗರಿಕರು ನಮ್ಮ ಹತ್ರ ಬರಬಾರ್ದು, ನಾಗರಿಕ ಸಮಿತಿಯವರು ನಮ್ಮ ಹತ್ರ ಬರಬಾರ್ದು. ನಾಗರಿಕ ಸಮಿತಿಯವರು ನಿಮ್ಮ ಹತ್ರ ಬಂದು ಚರ್ಚೆ ಮಾಡಿದ್ದಾರೆ, ಏನ್ ಮಾಡಿದ್ದಾರೆ, ಏನ್ ಮಾಡ್ತಿದ್ದೀವಿ ನಾವು?
ಅವ್ರು ಅವರನ್ನು ಕರೆಸಿ ನಾವು ಕೂತ್ಕೊಂಡು ಎದ್ರ ಎದ್ರ ಮುಖಾಮುಖಿ ಮಾಡೋಕ್ಕೆ ನಂಗೆ ಆಸಕ್ತಿ ಇಲ್ಲ, ಮಾಡಬಾರ್ದು. ಅವ್ರೇನು ಕೇಳಬೇಕು, ಸಂಬಂಧಪಟ್ಟಂತ ಕೂತು ನಾನು ಚರ್ಚೆ ಮಾಡಿ ಮುಗಿಸ್ಕೋಬೇಕು. ಬಿಟ್ರೆ ಎದ್ರ ಎದ್ರ ಮುಖಾಮುಖಿಗೆ ಬಿಟ್ರೆ ಏನಾಗತ್ತೆ? ನೋಡಿದ್ದೀರ ಅದನ್ನೆಲ್ಲ ನೀವು, ಆ ಥರನೂ ಮಾಡಿದ್ದೀರಿ, ಇಲ್ಲ ಅಂತಲ್ಲ. ಮಾಡಿದಾಗ ಅದ್ರ ರಿಸಲ್ಟ್ ಸಿಗಲ್ಲ ನನಗೆ. ಅವ್ರೇನೋ ಹೇಳ್ತಾರೆ, ಅವ್ರದ್ದು ಅವ್ರದೇ ಹೇಳ್ತಿರ್ತಾರೆ.